Hi friends, Bajaj R E Maxima Z B S six C N G and petrol three wheeler passenger auto rickshaw ನಿಮ್ಮ ಮುಂದೆ ಇವತ್ತು ರಿವ್ಯೂ ಮಾಡೋಣ ಅಂತ ತಗೊಂಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಒಳಗೆ ಎಂಟ್ರಿ ಆಗಿ. ಇದರಲ್ಲಿ ಸ್ವಲ್ಪ ವಿಭಿನ್ನತೆ ಇದೆ. ಹಳೆ ಮಾಡೆಲ್ಗಳಲ್ಲಿ ಡ್ರೈವರ್ ರೈಟ್ ಸೈಡ್ ಕೆಳಗೆ ರಿವರ್ಸ್ ಸಿಸ್ಟಮ್ ಇತ್ತು. ಆದರೆ ಈ ಹೊಸ ಮಾಡೆಲ್ನಲ್ಲಿ ಫ್ರಂಟ್ ಲೆಫ್ಟ್ ಹ್ಯಾಂಡಲ್ನಲ್ಲಿ, ಅಂದರೆ ಫಸ್ಟ್ ಗೇರ್ಗೆ ಮೇಲೆ ಶಿಫ್ಟ್ ಮಾಡ್ಕೋತಿದ್ವಲ್ಲ, ಹಾಗೆ ಮಾಡಿದರೆ ಇದರಲ್ಲಿ ರಿವರ್ಸ್ ಮೋಡ್ಗೆ ಟರ್ನ್ ಆಗುತ್ತೆ. ಅದಕ್ಕೆ ಅಂತಾನೆ ರೈಟ್ ಸೈಡ್ ಆಕ್ಸಿಲರೇಟರ್ ಪಕ್ಕ. ಏನು ಅಂದರೆ per K G C N ಜಿಗೆ ಇದು ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ. ಇಲ್ಲಿ ನಿಮಗೆ ಬಜಾಜ್ ಕ್ರೆಡಿಟ್ನವರಿಂದ ಅತಿ ಬೇಗ ಸಾಲ ಕೂಡ ದೊರೆಯುತ್ತದೆ. ಹಾಗೂ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ನಿಂದ ಕೂಡ ಈ ಆಟೋ ರಿಕ್ಷಾಗೆ ಲೋನ್ ಪ್ರೊವೈಡ್ ಆಗುತ್ತೆ. ಇದು ನನ್ನ ಹಾನೆಸ್ಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಹೊಡೀರಿ ಒಂದು ಲೈಕು, ಮಾಡ್ರಿ ಒಂದು ಕಮೆಂಟು. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ, ಖುಷಿಯಾಗಿರಿ ಫ್ರೆಂಡ್ಸ್.